ಹಾಗೂ ದೋಸ್ತಿ ನಾಯಕರ ಮಧ್ಯೆ ಮಾತಿನ ಮಲ್ಲ ಯುದ್ಧ ನಿಲ್ಲೋ ಹಾಗೆ ಕಾಣ್ತಿಲ್ಲ. ಅದರಲ್ಲೂ ಡಿಕೆಶಿ ಹಾಗೂ ಎಚ್ಡಿಕೆಯ ಮಾತಿನ ಸಮರ ಮತ್ತೊಂದು ಹಂತಕ್ಕೆ ಹೋಗಿ ನಿಂತಿದೆ. ಇಷ್ಟು ದಿನ ರಾಜಕೀಯವಾಗಿ ಗುದ್ದಾಡ್ತಿದ್ದವರು ಕುಟುಂಬದ ವಿಷಯವನ್ನ ಮುಂದಿಟ್ಟು ಗುದ್ದಾಡ್ತಿದ್ದಾರೆ.
ಈ ನಲವತ್ತು ವರ್ಷಗಳ ಸುದೀರ್ಘ ರಾಜಕಾರಣದಲ್ಲಿ ನನಗೆ ಆಸ್ತಿ ಮಾಡ್ತಕ್ಕಂತೆ ವ್ಯಾಮೋಹ ಬರಲಿಲ್ಲ. ನನ್ನ ಧರ್ಮಪತ್ನಿ ಪಾರ್ವತಿ ಯಾವತ್ತೂ ಕೂಡ ಸಾರ್ವಜನಿಕ ಸಭೆಗಳಿಗೆ ಬಂದಿಲ್ಲ. ಈ ಸಮಾಜದಲ್ಲಿರ್ತಕ್ಕಂಥ ಬಡವರು, ದಲಿತರು, ಹಿಂದುಳಿದವರು, ಅಲ್ಪಸಂಖ್ಯಾತರು, ಮಹಿಳೆಯರು, ರೈತರು, ಇವರಿಗೆ ನ್ಯಾಯ ಸಿಕ್ಕಬೇಕು ಅಂತೇಳಿ ಹೋರಾಟ ಮಾಡ್ತಾ ಇದ್ದೀನಿ. ನಾನು ಬದುಕಿರೋವರೆಗೂ ಕೂಡ ಹೋರಾಟ ಮಾಡ್ತೀನಿ.
ಸಾಂಸ್ಕೃತಿಕ ನಗರಿ ಮೈಸೂರು ಅಕ್ಷರಶಃ ಮದಗಜಗಳ ಅಖಾಡವಾಗಿ ಮಾರ್ಪಟ್ಟಿದೆ. ಮೂಡ ಹಗರಣವನ್ನೇ ಮುಂದಿಟ್ಟುಕೊಂಡು ಸಿಎಂ ಬುಡ ಅಲುಗಾಡಿಸ್ತಿರೋ ದೋಸ್ತಿ ಪಡೆಗೆ ಸಿದ್ದು ಮಾತಲ್ಲೇ ಮಾಂಜಾ ಕೊಟ್ಟಿದ್ದಾರೆ. ಮೈತ್ರಿ ನಾಯಕರು ಮಾಡಿದ್ದ ಒಂದೊಂದು ಆರೋಪಕ್ಕೂ ಸಿಎಂ ಸಿದ್ದರಾಮಯ್ಯ ಇವತ್ತು ಉತ್ತರ ಕೊಟ್ಟಿದ್ದಾರೆ. ಮೈಸೂರಲ್ಲಿ ಇವತ್ತು ಸಿದ್ದರಾಮಯ್ಯರದ್ದೇ ಅಬ್ಬರ. ಮಾತು ಮಾತಿಗೂ kumaraswamy ಯಡಿಯೂರಪ್ಪರೇ ಟಾರ್ಗೆಟ್. ಸಿಎಂ ತವರಿಗೆ ಬಂದು ಸಿಎಂ ಹಗರಣ ಬಿಚ್ಚಿಡ್ತೀವಿ ಅಂತ ಬರ್ತಿರೋರಿಗೆ ತನ್ನ ಜಂಗಾಬಲ ಹೇಗಿದೆ ಅನ್ನೋದನ್ನ ತೋರಿಸಿಕೊಟ್ಟಿದ್ದಾರೆ. ಸಾವಿರಾರು ಕಾರ್ಯಕರ್ತರ ಮುಂದೆ ತಾವೊಬ್ಬ ಕ್ಲೀನ್ ಹ್ಯಾಂಡ್ ರಾಜಕಾರಣಿ ಅನ್ನೋದನ್ನ ಸಾರಿ ಸಾರಿ ಹೇಳಿದ್ದಾರೆ. ಆಸ್ತಿ ಮಾಡೋ ವ್ಯಾಮೋಹ ನನಗೂ ಇಲ್ಲ, ನನ್ನ ಪತ್ನಿಗೂ ಇಲ್ಲ, ಹಗರಣ ಹಗರಣ ಅಂತ ಹೇಳಿ ರಾಜೀನಾಮೆಗೆ ಜೀವ ಹಿಂಡ್ತಿದ್ದಾರೆ. ಆದ್ರೆ ರಾಜೀನಾಮೆ ಕೇಳೋ ನೈತಿಕತೆ ಯಾವ ಮೈತ್ರಿ ನಾಯಕರಿಗೂ ಇಲ್ಲ ಅಂತ ಹುಟ್ಟೂರಿನಲ್ಲಿ ನಿಂತು ಅಬ್ಬರಿಸಿದ್ದಾರೆ.
ಈ ನಲವತ್ತು ವರ್ಷಗಳ ಸುದೀರ್ಘ ರಾಜಕಾರಣದಲ್ಲಿ ನನ್ನ ಮೇಲೆ ಯಾವುದೇ ಕಪ್ಪು ಚುಕ್ಕಿ ಇಲ್ಲ. ನನ್ನ ರಾಜಕೀಯ ಜೀವನ ತೆರೆದ ಪುಸ್ತಕ. ನಾನು ಇಷ್ಟೆಲ್ಲ ಅಧಿಕಾರ ಸಿಕ್ಕಿದ್ರು ಕೂಡ ನನಗೆ ಆಸ್ತಿ ಮಾಡ್ತಕ್ಕಂತೆ ವ್ಯಾಮೋಹ ಬರಲಿಲ್ಲ. ನನ್ನ ಧರ್ಮಪತ್ನಿ ಹೆಂಡತಿ ಪಾರ್ವತಿ ಯಾವತ್ತೂ ಕೂಡ ಸಾರ್ವಜನಿಕ ಸಭೆಗಳಿಗೆ ಬಂದಿಲ್ಲ. ನಾನು ಮಂತ್ರಿ ಆಗಲಿ, ಮುಖ್ಯಮಂತ್ರಿ ಆಗಲಿ, ಪ್ರಮಾಣ ವಚನ ಸ್ವೀಕಾರ ಮಾಡ್ತಕ್ಕಂಥ ಸಮಾರಂಭಕ್ಕೂ ಬಂದಿಲ್ಲ. ನಾನು ತಪ್ಪು ಮಾಡ್ಲಿಕ್ಕೆ ಸಾಧ್ಯನಾ? ಈ ರಾಜ್ಯದ ಜನರಿಗೆ ದ್ರೋಹ ಮಾಡ್ಲಿಕ್ಕೆ ಸಾಧ್ಯನಾ? ಯಾವತ್ತೂ ಕೂಡ ದ್ರೋಹ ಮಾಡಲ್ಲ, ಮಾಡಿಲ್ಲ, ಮಾಡೋದು ಇಲ್ಲ. ನಾನು ಎಲ್ಲಿವರೆಗೆ ರಾಜಕೀಯದಲ್ಲಿ ಇರ್ತೀನಿ ಅಲ್ಲಿವರೆಗೆ ಮಾಡಲ್ಲ. ಸಿದ್ದರಾಮಯ್ಯ ರಾಜೀನಾಮೆ ಕೊಡಬೇಕು, ಸಿದ್ದರಾಮಯ್ಯ ರಾಜೀನಾಮೆ ಕೊಡಬೇಕು. ಅಶೋಕ, ಯಡಿಯೂರಪ್ಪ, ವಿಜಯೇಂದ್ರ, kumaraswamy, ಇವ್ರಿಗೆ ಯಾವ ನೈತಿಕತೆ ಇದೆ? ಇವರಿಗೆ ನನ್ನ ರಾಜೀನಾಮೆ ಕೇಳ್ತಕ್ಕಂಥ ಯಾವ ನೈತಿಕತೆ ಇದೆ?
ಸಿದ್ದರಾಮಯ್ಯ ಮಾತ್ರವಲ್ಲ, ಡಿಕೆಶಿ ಕೂಡ ದೋಸ್ತಿ ವಿರುದ್ಧ ರಣಕಹಳೆ ಮೊಳಗಿಸಿದ್ರು. ಮಾತಿನುದ್ದಕ್ಕೂ ನಮ್ಮ ಸಿಎಂ ನಮ್ಮ ಸಿಎಂ ಅಂತ ಸಿದ್ದರಾಮಯ್ಯ ಬೆನ್ನಿಗೆ ನಿಂತು ಅಬ್ಬರಿಸಿದ್ದಾರೆ.
ಒಂದು ತಿಳ್ಕೊಳ್ಳಿ, ಎರಡನೇ ಬಾರಿಗೆ ಕಾಂಗ್ರೆಸ್ ಪಕ್ಷದಿಂದ ಒಬ್ಬ ಹಿಂದುಳಿದ ವರ್ಗದ ನಾಯಕ ಈ ರಾಜ್ಯದ ಮುಖ್ಯಮಂತ್ರಿ ಆಗಿದ್ದಾನೆ. ಇಡೀ ಭಾರತ ನೋಡ್ತಾ ಇದೆ. ಅವ್ರನ್ನ ತೆಗಿಬೇಕು, ಅವ್ರ ಸಂಚು ಮಾಡಬೇಕು, ಅಸೂಯೆಯಿಂದ ಅಧಿಕಾರದಿಂದ ಇಳಿಸ್ಬೇಕು ಅಂತ ಹೇಳಿ ಪ್ರಯತ್ನ ಮಾಡ್ತಾ ಇದ್ದಾರೆ. ಇದು ಸಾಧ್ಯ ಇಲ್ಲ.
ಎಚ್ಡಿಕೆ ಹಾಗೂ ಡಿಕೆಶಿ ಮಧ್ಯೆ ಮಾತಿನ ಯುದ್ಧ ನಿಲ್ಲೋ ಹಾಗೆ ಕಾಣ್ತಿಲ್ಲ. ಒಬ್ಬರಿಗೊಬ್ಬರು ವೈಯಕ್ತಿಕವಾಗಿ ಮತ್ತೆ ಗುದ್ದಾಡಿಕೊಂಡಿದ್ದಾರೆ.
ಎಲ್ಲ ಜನತಾದಳದ ಎಲ್ಲ ನಾಯಕರುಗಳನ್ನ ಪಾರ್ಟಿ ಬಿಟ್ಟು ಓಡಿಸಿ ಕುಟುಂಬಕ್ಕೆ ಅನುಕೂಲ ಏನ್ ಮಾಡ್ಬೇಕೋ ಮಾಡ್ಕೊಂಡ್ ಬಂದ್ರು. ಇದು ಜನತಾದಳದ ಇತಿಹಾಸ. ಮಗನ್ ತೊಂದರೆ ಆಯ್ತದೆ ಅಂತ ಹೇಳಿ ಇನ್ನೊಬ್ಬ ಮಗನ ಮೇಲೆ ಕೇಸ್ ಹಾಕ್ಸಿಸಿ ಅವ್ರನ್ನೂ ಬಿಡ್ಲಿಲ್ಲ, ಆ ಎಂ ಪಿ ಅವ್ರನ್ನೂ ಬಿಡ್ಲಿಲ್ಲ, ಯಾರನ್ನೂ ಬಿಡ್ಲಿಲ್ಲ. ಹಂಗೆ ಸಿದ್ದರಾಮಯ್ಯನ್ ಬಿಡ್ತಾರೇನ್ರಿ?
ಅದೇ ನಾಲಿಗೇನೋ ಇಲ್ಲ ಮನುಷ್ಯನ ಅವನು ಏನೇನ್ ಮಾಡಿದ್ದಾನೆ? ಗಂಡಸ್ನಂತ ರಾಜಕೀಯ ಮಾಡಬೇಕು ಮಾಡೋದಾದ್ರೆ ನನ್ನ ಕುಟುಂಬದ ಮೇಲೆ ನನ್ನ ಬಗ್ಗೆ ಚರ್ಚೆ ಮಾಡ್ತಾನೆ. ಯಾವ ನಪಮುಸುರು ಮಾಡೋ ಕೆಲಸ ಮಾಡ್ಕೊಂಡು ಕೂತವನೆ.
ಸತ್ಯಶೋಧನಾ ಪುಸ್ತಕ ಅನಾವರಣ ಮಾಡಿದ ಕಾಂಗ್ರೆಸ್ ನಾಯಕರು ಬಿಜೆಪಿ ಸರ್ಕಾರದ ಅವಧಿಯಲ್ಲಿನ ಹಗರಣಗಳನ್ನ ಬಿಚ್ಚಿಟ್ಟಿದ್ದಾರೆ. ಆರೋಪಕ್ಕೆ ಆರೋಪವನ್ನೇ ಪ್ರತ್ಯಾಸ್ತ್ರ ಮಾಡಿಕೊಂಡಿರೋ ಕಾಂಗ್ರೆಸ್ ನಾಯಕರು ಬಿಜೆಪಿ ಅವಧಿಯಲ್ಲಿ ನಡೆದ ಹಗರಣಗಳನ್ನ ಜನರ ಮುಂದಿಟ್ಟಿದ್ದಾರೆ. ಎಪಿಎಂಸಿಯಲ್ಲಿ ನಲವತ್ತೇಳು ಪಾಯಿಂಟ್ ಒಂದು ಆರು ಕೋಟಿ ರೂಪಾಯಿ ಅವ್ಯವಹಾರ, ಶ್ರೀ ಗುರು ರಾಘವೇಂದ್ರ ಸೊಸೈಟಿಯಲ್ಲಿ ಗೋಲ್ಮಾಲ್, ಕಂದಾಯ ಇಲಾಖೆಯಲ್ಲಿ ಬ್ರಹ್ಮಾಂಡ ಭ್ರಷ್ಟಾಚಾರ, ಶಾಲಾ ಮಕ್ಕಳ ಯೂನಿಫಾರ್ಮ್ನಲ್ಲೂ ಲೂಟಿ, ಈಶ್ವರಪ್ಪನವರ ಹೆಸರು ಹೇಳಿ ಗುತ್ತಿಗೆದಾರ ಆತ್ಮಹತ್ಯೆ ಮಾಡಿಕೊಂಡಿದ್ದರ ಜೊತೆಗೆ ಮಕ್ಕಳು ಗರ್ಭಿಣಿಯರಿಗೆ ಕೊಡುವ ಮೊಟ್ಟೆಯಲ್ಲೂ ಲೂಟಿ ಮಾಡಿದ್ದನ್ನ ಸತ್ಯಶೋಧನಾ ಪುಸ್ತಕದಲ್ಲಿ ಅನಾವರಣ ಮಾಡಿದ್ದಾರೆ. ಮೂಡಾ ಕೇಸ್ನಲ್ಲಿ ರಾಜಕೀಯ ಹೋರಾಟ ಒಂದೆಡೆಯಾದ್ರೆ ಇತ್ತ ಜನಪ್ರತಿನಿಧಿಗಳ ಕೋರ್ಟ್ನಲ್ಲಿ ಕಾನೂನು ಹೋರಾಟ ನಡೀತಿದೆ. ಸಿಎಂ ವಿರುದ್ಧ ಜನಪ್ರತಿನಿಧಿಗಳ ಕೋರ್ಟ್ನಲ್ಲಿ ಸಾಮಾಜಿಕ ಹೋರಾಟಗಾರ ಸ್ನೇಹಮಯಿ ಕೃಷ್ಣ ದಾಖಲಿಸಿದ್ದ ಖಾಸಗಿ ದೂರಿನ ವಿಚಾರಣೆ ನಡೆಯಿತು. ವಾದ ಆಲಿಸಿದ ಕೋರ್ಟ್ ಆಗಸ್ಟ್ ಹದಿಮೂರಕ್ಕೆ ವಿಚಾರಣೆ ಮುಂದೂಡಿತು.
ಆರ್ಗ್ಯುಮೆಂಟ್ ಮಾಡಿರೋದು ಮೇನ್ಲಿ ಮೂಡಾ ಅಲ್ಲಿ ಅಕ್ವಿಸಿಷನ್ ಮಾಡಿರೋದು ಏರಿಯಾ ಬೇರೆ, ಅಲೊಕೇಶನ್ ಆಫ್ ಸೈಟ್ಸ್ ಹದಿನಾಲ್ಕು ಸೈಟ್ಸ್ ಕೊಟ್ಟಿರೋದು ಬೇರೆ ಕಡೆ.
ಇವತ್ತು ಕಾಂಗ್ರೆಸ್, ನಾಳೆ ದೋಸ್ತಿ ವಾರ್. ಇವತ್ತು ಯಾವ ಜಾಗದಲ್ಲಿ ನಿಂತು ಕಾಂಗ್ರೆಸ್ ನಾಯಕರು ಅಬ್ಬರಿಸಿದ್ದಾರೋ ಇದೇ ಜಾಗದಲ್ಲಿ ನಾಳೆ ದೋಸ್ತಿ ನಾಯಕರು ಕಹಳೆ ಮೊಳಗಿಸಲಿದ್ದಾರೆ. ಹೇಗಾದ್ರೂ ಸರಿ ಸಿಎಂ ಸಿದ್ದರಾಮಯ್ಯರನ್ನ ಕಟ್ಟಿ ಹಾಕ್ಲೇಬೇಕು ಅಂತ ಪಾದಯಾತ್ರೆ ಅಸ್ತ್ರ ಹೂಡಿರೋ ಮೈತ್ರಿ ನಾಯಕರು ನಾಳೆ ಅದ್ಧೂರಿ ಸಮಾವೇಶ ನಡೆಸಲಿದ್ದಾರೆ. ಇವತ್ತು ಕಾಂಗ್ರೆಸ್ ಮಾಡಿದ ಜನಾಂದೋಲನ ಸಮಾವೇಶಕ್ಕೆ ಮೈತ್ರಿ ಪಡೆ ಉರಿದುರಿದು ಬಿದ್ದಿದೆ.
ದಯ ದಯಮಾಡಿ ಎಲ್ಲವನ್ನು ಹೇಳಲಿ ಅವರು, ನಾವು ಎಲ್ಲವನ್ನು ಹೇಳ್ತೇವೆ. ಅವರು ಸರ್ವ ಸ್ವತಂತ್ರರಿದ್ದಾರೆ, ಅವರನ್ನು ತಡೆಯೋದಕ್ಕೆ ನಾವ್ಯಾರು?
ಸರ್ಕಾರವನ್ನ ದುರುಪಯೋಗ ಪಡಿಸ್ಕೊಂಡು, ಜಿಲ್ಲಾಡಳಿತವನ್ನ ದುರುಪಯೋಗ ಪಡಿಸ್ಕೊಂಡು ಇವತ್ತೇನು ಹಲವಾರು ಕಡೆ ಪಾಪ ವಿನಯಲ್ ಬೋರ್ಡ್ಗಳನ್ನ ಹಾಕೊಂಡಿದ್ದಾರೆ. ನೂರ ಮೂವತ್ತಾರು ಜನ ಶಾಸಕರು ಕುತ್ತಿಗೆಗೆ ಇವತ್ತು ಬೇಕಾದ್ರೆ ಬೋರ್ಡ್ಗಳನ್ನ ಹಾಕೊಂಡು ನಡೆಯಕ್ಕೆ ಹೇಳಿ, ನಾವು ಉತ್ತರ ಕೊಡ್ತೀವಿ ಎಲ್ಲದಕ್ಕೂ.
ಒಟ್ನಲ್ಲಿ ಕಾಂಗ್ರೆಸ್ ದೋಸ್ತಿ ನಡುವಿನ ಮಾತಿನ ಮಲ್ಲ ಯುದ್ಧ ದಿನೇ ದಿನೇ ಜೋರಾಗ್ತಾ ಇದ್ದು, ಯಾರಿಗೆಲ್ಲ ಸಂಕಷ್ಟ ಸುತ್ತುಕೊಳ್ಳುತ್ತೋ ಕಾದು ನೋಡಬೇಕು. ಕ್ಯಾಮರಾಮನ್ ರಾಹುಲ್ ಜೊತೆ ಆನಂದ್, ನ್ಯೂಸ್ ಏಟೀನ್, ಮೈಸೂರು.
ಕನ್ನಡಿಗರ ನೆಚ್ಚಿನ News eighteen Kannada ಈಗ ವಾಟ್ಸ್ಆಪ್ನಲ್ಲೂ ಲಭ್ಯ. ಕರ್ನಾಟಕ ದೇಶ ವಿದೇಶಗಳ ತ್ರೀ ಸಿಕ್ಸ್ಟಿ ಡಿಗ್ರಿ ಸುದ್ದಿಯ ವಿವರಗಳನ್ನ ನಿಮ್ಮ ಕೈ ಬೆರಳುಗಳಲ್ಲೇ ಪಡಿಲಿಕ್ಕೆ ಈ ಕ್ಯೂ ಆರ್ ಕೋಡ್ ಅನ್ನ ಸ್ಕ್ಯಾನ್ ಮಾಡಿ, ನಮ್ಮ ಚಾನಲ್ ಫಾಲೋ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ.